ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಮೇಡಮ್.
ಹೇಳಿ ಸರ್.
ಮೇಡಮ್, ನಮ್ಮ ಅಂಗಡಿ ಬರೋದು ನೌಕಾರ್ ಸಾರೀಸ್ ಅಂಗಡಿ ಬರುತ್ತೆ, ಬ್ಯಾಂಗ್ಳೂರ್ ಚಿಕ್ಕಪೇಟೆಯಲ್ಲಿ ಅಂಗಡಿ ಬರುತ್ತೆ ಮೇಡಮ್.
ಹಾಂ ಹಾಂ
ವಿಡಿಯೋ ಸ್ಟಾರ್ಟಿಂಗ್ ಹೇಳ್ಬಿಡ್ತೀನಿ, ಯಾಕಂದರೆ ತುಂಬ ಜನ ಫೋನ್ ಮಾಡ್ತಾರೆ ಐದು ಸೀರೆ ಹತ್ತು ಸೀರೆಗೆ ಮಾತ್ರ.
ಹಾಂ
ಪ್ಲೀಸು ಐದು ಸೀರೆ ಹತ್ತು ಸೀರೆ ಮಾತ್ರ ಕೊಡಲ್ಲ, ಹಂಡ್ರೆಡ್ ಪರ್ಸೆಂಟ್ ಹೋಲ್ಸೇಲ್ ಮಾತ್ರ. ಬರೀ ಮಾರೋರು ಇಲ್ಲ ಏನು ಮದುವೆ ಇದೆ, ಇಲ್ಲ ಏನು ಬಿಲ್ಡಿಂಗ್ ಓಪನಿಂಗ್ ಇದೆ, ಕ್ವಾಂಟಿಟಿ ಸೀರೆ ಬೇಕಾದರೆ ಬನ್ನಿ ಮೇಡಮ್.
ಹ್ಞೂ
ನಮ್ಮ ಹತ್ರ ನೂರ ಇಪ್ಪತ್ತೈದರಿಂದ ಸ್ಟಾರ್ಟಿಂಗ್ ಇದೆ, ಅದಕ್ಕೆ ಮೇಲೆ ಸಾವಿರದ ಎಂಟುನೂರು ತನಕ ವೆರೈಟಿ ಸಿಕ್ಕುತ್ತೆ, ಟೋಟಲ್ ಕಾನ್ಸೆಪ್ಟ್ ಸಿಕ್ಕುತ್ತೆ.
ಓಕೆ sir. Okay
ಹಂಗೇನಿಲ್ಲ ಈ ಐಟಮ್ ಸಿಕ್ಕುತ್ತೆ ಆ ಐಟಮ್ ಸಿಕ್ಕುತ್ತೆ ಹಂಗೇನಿಲ್ಲ, ಸಾರೀಸಲ್ಲಿ ಆಲ್ ವೆರೈಟಿ ಸಿಕ್ಕುತ್ತೆ ಮೇಡಮ್. ಓಕೆ ಮೇಡಮ್, ಇದೊಂದು ಐಟಮ್ ನೋಡಿ ಮೇಡಮ್.
okay last time ನಿಮ್ಮ ವಿಡಿಯೋ ಸೂಪರಾಗಿ ಓಡ್ತು ಸರ್.
ಹಾಂ ಹೋಗಿದೆ ಮೇಡಮ್, ರೆಸ್ಪಾನ್ಸ್ ಚೆನ್ನಾಗಿ.
ಈ ಸತಿ ಯಾವ್ದು ಹೊಸ ಕಲೆಕ್ಷನ್ಸ್ ತಂದಿದ್ದೀರಾ?
ಹಾಂ ಇದು ನನ್ನೇ ಬಂತು ಮಾಲ್ ಮೇಡಮ್.
ಹಾಂ
ಇದು ಐಟಮ್ ಬರೋದು ಮೇಡಮ್ ಅವರೇ ಮಿಕ್ಸ್ ಆ್ಯಂಡ್ ಮ್ಯಾಚು.
ಹಾಂ ಓಕೆ.
ಇದರಲ್ಲಿ ಕಲರ್ಸ್ ಬರಲ್ಲ, ಮಿಕ್ಸ್ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಬರುತ್ತೆ.
ಹಾಂ ಹಾಂ ಅದೇನದು ಅಸಾರ್ಟೆಡ್ ಕಲೆಕ್ಷನ್ಸ್ ಅಂತಾರಲ್ಲವ್ರ, ಆ ಥರ.
ಇದು ಬರೋದು ವಿತ್ ಬ್ಲೌಸು ನೋಡಿ ಈ ಥರ. ಹ್ಞೂ ಹ್ಞೂ ಬ್ಲೌಸ್ ಸ್ವಲ್ಪ ಚೇಂಜ್ ಆಗುತ್ತೆ.
ಹಾಂ ಓಕೆ.
ಮುಂಚೆನೇ ಹೇಳ್ಬಿಡ್ತೀನಿ ವಿಡಿಯೋಲಿ, ವಿತ್ ಬ್ಲೌಸ್ ಬರುತ್ತೆ, ಬಟ್ ಈ ಥರ ಮ್ಯಾಚಿಂಗ್ ಬರುತ್ತೆ ಅಲ್ಲ ಅಲ್ಲ ಬೇರೆ ಬೇರೆ ಮ್ಯಾಚಿಂಗ್.
ಹಾಂ ಹಾಂ ಓಕೆ.
ಬಟ್ ಸೀರೆ ಇದೆಲ್ಲ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ರೇಟ್ ಇದೆ, ಬಟ್ ನಾವು ಕೊಡ್ತಾ ಇರೋದು ಬರೀ ನೂರ ಐವತ್ತು ರೂಪಾಯಿಗೆ.
ಹಾಂ ನೂರ ಐವತ್ತು ರೂಪಾಯಿ ವಿತ್ ಬ್ಲೌಸು.
ಹಾಂ ಮೇಡಮ್, ಹಾಂ ವಿತ್ ಬ್ಲೌಸೆ. ಇದರಲ್ಲಿ ಎಲ್ಲ ಮಿಕ್ಸ್ ಆ್ಯಂಡ್ ಮ್ಯಾಚ್ ಬರುತ್ತೆ. ಈ ಥರ ಕ್ವಾಂಟಿಟಿ ಬೇಕಾ ಎಷ್ಟು ಬೇಕಾ ಕೊಡ್ತೀನಿ ಮೇಡಮ್ ಅವರೇ.
ಹ್ಞೂ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ ನೂರ ಐವತ್ತು ರೂಪಾಯಿ ಸೀರೆಗಳು. ಯಾರಿಗಾದ್ರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆ್ಯಕ್ಚುಲಿ ಈ ಸೀರೆ ಇದೆಲ್ಲ ಮೇಡಮ್ ನಾನ್ನೂರ ಐವತ್ತು ರೂಪಾಯಿಂದ ಯಾಕೆ ಕಮ್ಮಿ ಇಲ್ಲ ಮೇಡಮ್ ಅವರೇ.
ಹಾಂ
ನೋಡಿ ಸೀರೆ ನೋಡಿ, ನೂರ ಐವತ್ತು ರೂಪಾಯಿಗೆ.
ಹೌದು.
ಬಟ್ ಇದರಲ್ಲಿ ಬ್ಲೌಸ್ ಮ್ಯಾಚಿಂಗ್ ಎಲ್ಲ ಚೇಂಜ್ ಆಗುತ್ತೆ ಆಗುತ್ತೆ.
ಹಾಂ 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 ಈ ಥರ ಬ್ಲೌಸ್ ಬೇರೆ ಬಂದಿರುತ್ತೆ.
ಇರೋದು ಮುಂಚೆನೇ ಹೇಳ್ಬಿಡ್ತೀನಿ, ಯಾಕಂದರೆ ಹಂಗೆಲ್ಲ ಬೇರೆ ತೋ ಹೇಳ್ಬಿಟ್ಟು ಬೇರೆ ಕೊಡೋದು ಆ ಥರ ಏನಿಲ್ಲ. ಬಟ್ ನೂರ ಐವತ್ತು ರೂಪಾಯಿ, one fifty rupees.
ಹಾಂ Okay okay ಗೊತ್ತಾಯಿತು ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಥರ ಸೀರೆಗಳೆಲ್ಲ ಬೇಕು ಅಂದರೂ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ವ್ಯಾಪಾರಕ್ಕೆ ಮಿನಿಮಮ್ ಐದು ಸಾವಿರ ಬಿಲ್ ಮಾಡ್ತೀರಾ ಅಂದರೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದರಲ್ಲಿ ಎಷ್ಟು ಬೇಕಾ ಡಿಸೈನ್ ಸಿಕ್ಕುತ್ತೆ ಮೇಡಮ್, ಎಷ್ಟು ಬೇಕಾ ಡಿಸೈನ್ ಸಿಕ್ಕುತ್ತೆ, ಮಿಕ್ಸ್ ಆ್ಯಂಡ್ ಮ್ಯಾಚ್ ಬರುತ್ತೆ ಮೇಡಮ್ ಅವರೇ.
ಹಾಂ
ಬಟ್ ಸೀರೆ ಮಾತ್ರ ಸಖತ್ತಾಗಿದೆ, ನೂರ ಐವತ್ತು ರೂಪಾಯಿಗೆ ಮೇಡಮ್ ಏನು ಬರಲ್ಲ ಮೇಡಮ್.
ನಿಜ.
ಒಂದು ಕಸ್ಟಮರ್ ಮುನ್ನೂರು ರೂಪಾಯಿಗೆ ಆರಾಮಾಗಿ ಮಾರ್ಬೋದು ಮೇಡಮ್ ಅವರೇ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ನೂರ ಐವತ್ತು ರೂಪಾಯಿ ಮಾತ್ರನೇ ಈ ಸೀರೆ. ಇಲ್ಲಿ ನೋಡ್ರಿ, ಇನ್ನೂ ಒಂದು ಓಪನ್ ಮಾಡ್ತಾ ಇದಾರೆ. ಈ ಸೀರೆ ನಾನೇ ಫಸ್ಟ್ ಕೇಳಿದೆ, ಸರ್ ಇದೆಷ್ಟು ಸರ್ ಇದು ಪ್ರೈಸ್ ಅಂತ.
ನೂರ ಐವತ್ತು ರೂಪಾಯಿ
ನೂರೈವತ್ತು ರೂಪಾಯಿ ಅಂದ ತಕ್ಷಣ ನನಗೆ ಶಾಕ್ ಆಯಿತು. ವಿತ್ ಬ್ಲೌಸಾ ಅಂತ ಕೇಳಿದೆ, ಎಸ್ ಅಂತ ಹೇಳಿದ್ರು. ನೋಡಿ, ಇದಕ್ಕೆ ಬ್ಲೌಸ್ ನಿಮಗೆ ಈ ಥರ ಬರುತ್ತೆ. ನೀವು ಬಂದು ಹುಡ್ಕೊಂಡು ಹೋಗ್ತೀರಾ ಅಂದರೆ ಪರ್ಚೇಸ್ ಮಾಡ್ಕೊಬೋದು.
ಟೋಟಲ್ ಬ್ಲೌಸ್ ಮ್ಯಾಚಿಂಗ್ ಚೇಂಜ್ ಬರುತ್ತೆ ಮೇಡಮ್.
ನೀವು ಅಂಗಡಿಗೆ ಬನ್ನಿ, ನೋಡಿ ಯಾವ ಸೀರೆಗಳು ಇಷ್ಟ ಆಗುತ್ತೋ ಬಂದು ಹುಡ್ಕೊಂಡು ಎತ್ಕೊಳ್ಳಿ. ನೋಡಿ, ಇದೆಲ್ಲ ಬಂದ್ಬಿಟ್ಟು ನಮಗೆ ಒನ್ ಫಿಫ್ಟಿ ರುಪೀಸ್ ಮಾತ್ರನೇ. ಒನ್ ಫಿಫ್ಟಿ ಒನ್ ಫಿಫ್ಟಿ ಎಲ್ಲ ಒನ್ ಫಿಫ್ಟಿ. ಸೂಪರ್ ಆಗಿರಲ್ಲ. ಹೇಳಿ ಸರ್.
ಇದೊಂದು ಐಟಮ್ ನೋಡಿ ಮೇಡಮ್ ಅವರೇ, ಬ್ರಾಸೋ.
ಹಾಂ ಹಾಂ ಓಕೆ
ಬ್ರಾಸೋ ಬಜಾರಲ್ಲಿ ರೇಟ್ ಇದೆ ಮೇಡಮ್ ಅವರೇ ಇನ್ನೂರ ಎಪ್ಪತ್ತೈದು ಇನ್ನೂರ ತೊಂಬತ್ತು ರೇಟ್ ಇದೆ.
ಓಕೆ ಹಾಂ sir.
ಓಕೆ ಮ್ಯಾಮ್, ನಮ್ಮ ಹತ್ರ ಬ್ಲೌಸ್ ಬ್ರಾಸೋ ಇರೋದು ನೂರ ಎಂಬತ್ತು ರೂಪಾಯಿ, one eighty rupees, eighty.
One eighty. Okay. So friends, with blouse ಬರುತ್ತೆ.
ಇದರಲ್ಲಿ mix and match ಬರುತ್ತೆ ಟೋಟಲು.
ಬ್ರಾಸೋ ಸೀರೆಗಳು ಬರೀ ನೂರ ಎಂಬತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಇದು ಅಷ್ಟೇ ನಿಮಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಕಲರ್ಸ್ ಕಾಂಬಿನೇಷನ್ಸಲ್ಲಿ ಬರುತ್ತೆ. ಯಾರು ಬೇಕಾದರೂ ಬಂದು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲನೂ ಚೆನ್ನಾಗಿದೆ ಸರ್. ನೋಡ್ರಿ, ನಿಮಗೆ ಈ ಥರ ಬಾರ್ಡ್ರು ಕೂಡ ಬರುತ್ತೆ.
ಸಖತ್ತಾಗಿದೆ ಮೇಡಮ್ ಅವರೇ. ನೂರ ತೊಂಬತ್ತಿಗೆ ಏನು ಬರುತ್ತೆ ಮೇಡಮ್? ಮಾರೋಕೆ ತುಂಬ ಚೆನ್ನಾಗಿದೆ ಐಟಮು
ಎಸ್, ಸೀಕ್ವೆನ್ಸ್ ಬಾರ್ಡ್ರ್ ಕೂಡ ಇದೆ. ಸೂಪರ್ ಆಗಿದೆ ಈ ಸೀರೆನೂ ಬಾರ್ಡ್ರ್.
ಮೇಡಮ್ ಅವರೇ. ನಾನು ಅದೇ ಹೇಳೋದು, ಯಾರಿಗೆ ಮುಂದೆ ಬರಬೇಕು ಅಂದರೆ ನೌಕಾರಿಗೆ ಬನ್ನಿ ಮೇಡಮ್ ಅವರೇ.
ಹಾಂ,
ಹಂಡ್ರೆಡ್ ಪರ್ಸೆಂಟ್ ನಾವೇ ಸಪೋರ್ಟ್ ಮಾಡ್ತೀನಿ.
ಓಕೆ
ಬೈ ಚಾನ್ಸ್ ನಿಮಗೆ ಒಂದೆರಡು ಐಟಮ್ ಸೇಲ್ ಆಗಿಲ್ಲ ಅಣ್ಣ, ನಮಗೆ ಇದು ಐಟಮ್ ಸೇಲ್ ಆಗಿಲ್ಲ, ಚೇಂಜ್ ಮಾಡಿ ಕೊಡಿ ಕೊಡ್ತೀನಿ.
ಓಕೆ
ಬಟ್ ಸೇಲ್ ಮಾಡೋರು ಮಾತ್ರ ಇರಬೇಕು.
ಹಾಂ,
ಮಿಕ್ಕಿದ್ದು ನಿಮ್ಗೆ ಏನು ಫೆಸಿಲಿಟಿ ಬೇಕೋ ನಾವು ಕೊಡ್ತೀನಿ. ಬಟ್ ವ್ಯಾಪಾರ ಮಾಡೋರು ಇರಬೇಕು madam.
Super ಚೆನ್ನಾಗಿದೆ ಸರ್ ಈ ಬ್ರಾಸೋ ಸೀರೆಗಳು.
Okay,
ಸೊ ಫ್ರೆಂಡ್ಸ್ ನೋಡಿ, ಬ್ರಾಸೋ ಸೀರೆ ಯಾರಿಗಾರು ಬೇಕಂದರೆ ಡೆಫಿನೆಟ್ ಆಗಿ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ನೂರ ಎಂಬತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಚೆನ್ನಾಗಿರುವಂಥ ಕಲೆಕ್ಷನ್ಸ್ ಇದೆಲ್ಲ. ಸೊ ಎಲ್ಲದಕ್ಕೂ ನಿಮಗೆ ಈ ಥರ blouse ಬಂದ್ಬಿಡುತ್ತೆ.
one eighty rupees, one eighty rupees ಯಾರು ಕೊಡೋಕೆ ಚಾನ್ಸೇ ಇಲ್ಲ ಮೇಡಮ್ ಅವರೇ.
ಹ್ಞೂ
ಓಕೆ, ನಾವು ಕೊಡ್ತಾ ಇದ್ದೀನಿ.
ಹ್ಞೂ
ಇದರಲ್ಲಿ ಬೇಕಾದಷ್ಟು ಡಿಸೈನ್ ಬರುತ್ತೆ, ಬೇಕಾದಷ್ಟು ಚೇಂಜ್ ಆಗುತ್ತೆ ಕಾನ್ಸೆಪ್ಟು.
ಹ್ಞೂ ಹ್ಞೂ
ನೂರ ಎಂಬತ್ತು ರೂಪಾಯಿಗೆ ಐಟಮ್ ತುಂಬ ಚೆನ್ನಾಗಿದೆ, ರೆಸ್ಪಾನ್ಸ್ ಸಖತ್ತಾಗಿ ಬಂದಿದೆ. ನನ್ನನ್ನು ಬಂದೆ ಒಂದು ನಾಲ್ಕೈದು ಪಾರ್ಸಲ್ ಬಂತು, ಅದರಲ್ಲಿ ಇರೋದು ಅಷ್ಟೇ ಒಂದೇ ಪಾರ್ಸಲ್ ಮಾಲ್ ಈಗ.
ಹ್ಞೂ ಓಕೆ.
ಹಾಂ, ಆಮೇಲೆ ನೀವು ಮನೇಲಿ ಮಾಡ್ತಾ ಇದ್ದೀರಾ, ಅಂಗಡಿ ಇಕ್ಕಿದ್ದೀರಾ, ಬೈ ಚಾನ್ಸ್ ನಿಮ್ಗೆ ಏನು ಟೆನ್ಷನ್ ಇದ್ದರೆ ನನ್ನ ಹತ್ರ ನೀವು ಫೋನ್ ಮಾಡಿ ಮಾತಾಡ್ಬೋದು. ನಿಮ್ಮ ತಮ್ಮನೇ, ಬೇರೆ ಯಾರಿಲ್ಲ.
ಹ್ಞೂ
ಏನಿದೆ ಐಡಿಯಾ ಕೇಳಬೇಕಾ, ನಾ ಹಿಂಗೆ ಮಾರಬೇಕು, ಹಿಂಗೆ ನಾವು ಮಾರಬೇಕು, ಯಾವ ಥರ ಮಾರಬೇಕು, ನಾ ಬೇಕಾ ಹೇಳಿ ಕೊಡ್ತೀನಿ total. Okay ma'am.
Okay sir.
But ಆಮೇಲೆ ಒಂದು ಸತಿ ನೀವು ನೌಕಾರ್ ಬಂದು ಪರ್ಚೇಸ್ ಮಾಡಿ, ನಿಮ್ಗೆ ಆಟೋಮ್ಯಾಟಿಕ್ ಸಮಾಧಾನ ಆಗಿಬಿಡುತ್ತೆ.
ಹ್ಞೂ
ನಾವು ಒಳ್ಳೆ ಅಂಗಡಿಗೆ ಹೋಗಿದ್ದೀನಿ, ಅವ್ರ ಹತ್ರ ರೇಟ್ ಕೂಡ ತುಂಬ ಕಡಿಮೆ ಇದೆ. ನಾನು ಹೇಳ್ತಾ ಇರೋದು ಹತ್ತು ವೀಡಿಯೋ ಬೇರೆಯವ್ರದ್ದು ನೋಡಿ ಬೇಡ ಬರೇ, ಹನ್ನೊಂದು ವೀಡಿಯೋ ನೌಕಾರ್ದು ನೋಡಿ.
ಹ್ಞೂ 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 ಹ್ಞೂ
ಸಮಾಧಾನ ಆದರೆ ಬನ್ನಿ, ಬಲವಂತ ಯಾವುದೂ ಇಲ್ಲ.
okay
rate ಕಡಿಮೆ ಇದ್ದರೆ ಬನ್ನಿ. ಓಕೆ ಮೇಡಮ್ರೆ, ಯಾಕಂದರೆ ಸಾರೀಸಲ್ಲಿ ಆಲ್ ವೆರೈಟಿ ನಮ್ಮ ಹತ್ರ ಸಿಕ್ಕತ್ತೆ.
okay okay sir. Okay sir.
ಹಂಗೇನಿಲ್ಲ ಈ ಐಟಮ್ ಸಿಕ್ಕತ್ತೆ, ಈ ಐಟಮ್ ಸಿಕ್ಕತ್ತೆ, ಹಂಗೇನಿಲ್ಲ. ಸಾರೀಸಲ್ಲಿ ಆಲ್ ವೆರೈಟಿ ನಮ್ಮ ಹತ್ರ ಸಿಕ್ಕತ್ತೆ. ನೀವು ಮನೇಲಿ ಮಾಡ್ತಾ ಇದ್ದೀರಾ, ಅಂಗಡಿ ಇಕ್ಕಿದ್ದೀರಾ, ನೀವೆಲ್ಲ ವ್ಯಾಪಾರ ಮಾಡಿ ಮುಂದೆ ಬರಬೇಕಾ, ಒಂದ್ಸತಿ ನಾವು ಕಾರ್ಗೆ ಬನ್ನಿ ಮೇಡಮರೇ, ನಿಮಗೆ ಆಟೋಮೆಟಿಕ್ ಸಮಾಧಾನ ಆಗುತ್ತೆ. ಪಾಪ್ ಅವ್ರದ್ದು ಅಂಗಡಿ ತುಂಬ ಚೆನ್ನಾಗಿದೆ, ಅವ್ರದ್ದು ರೇಟ್ ತುಂಬ ಚೆನ್ನಾಗಿದೆ, ವ್ಯಾಪಾರ ಆಗೋದು ಜವಾಬ್ದಾರಿ ನಂದು, ನೀವು ಒಂಚೂರು ಟೆನ್ಷನ್ ಮಾಡ್ಕೊಬೇಡಿ.
Okay
ಬಟ್ ನಾನು ಹೇಳ್ತಾ ಇದ್ದು ಮೇಡಮರೇ, ಏನಾಗುತ್ತೆ, ನೀವು ನಲ್ವತ್ತು ಸಾವಿರ ಬಟ್ ಬಂಡವಾಳ ಹಾಕಿ ಎಂಬತ್ತು ಸಾವಿರ ಆಗುತ್ತೆ, ಎಂಬತ್ತು ಸಾವಿರ ಹಾಕಿ ಒಂದೂವರೆ ಲಕ್ಷ ಆಗುತ್ತೆ, ಎರಡು ಲಕ್ಷ ಆಗುತ್ತೆ, ನಾಲ್ಕು ಲಕ್ಷ ಆಗುತ್ತೆ.
okay sir. ಹ್ಞೂ ಒಂದು ಡಬಲ್. ಹ್ಞೂ ಹ್ಞೂ
ಡಬಲ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀವಿ. ನೀವು ನೌಕಾರಲ್ಲಿ ಏನು ಪರ್ಚೇಸ್ ಮಾಡೋದಕ್ಕೂ ಡಬಲ್ ರೇಟ್ಗೆ ಸೇಲ್ ಆಗುತ್ತೆ.
Super sir.
Okay ma'am.
ಹಾಂ ಹಾಂ ಸರ್.
Dola silk ಬಜಾರಲ್ಲಿ rate ಇದೆ ಡೋಲಾ ಸಿಲ್ಕು, ನಿಮ್ಗೆ ಗೊತ್ತಿರ್ಬೋದು.
okay. ಹಾಂ,
ನಿಮಗೆ ಯಾರು ಫೋರ್ ಫಿಫ್ಟಿ ತ್ರೀ ಸೆವೆಂಟಿ ಫೈವಿಂದ ಯಾರು ಕಡಿಮೆ ಕೊಡಲ್ಲ.
ಹೌದು ನಿಜ.
ನಾವು ಕೊಡ್ತಾ ಇದ್ದೀವಿ ಡೋಲಾ ನಿಮಗೆ ನೋಡಿ ಮೇಡಮ್, ವಿತ್ ಬ್ಲೌಸ್ ಬರುತ್ತೆ, ತುಂಬ ಚೆನ್ನಾಗಿದೆ, ಬಾರ್ಡ್ರ್ ಸಖತ್ತಾಗಿದೆ ಇದರಲ್ಲಿ.
ವಿತ್ ಬ್ಲೌಸು, ಬಾರ್ಡ್ರು ಸಿಲ್ವರ್, ಎರಡೇ ಡಿಸೈನು.
ಬಟ್ ಪ್ರಾಬ್ಲಮ್ ಒಂದೇ ಇರೋದು, ಎರಡೇ ಡಿಸೈನ್ ಇದೆ, ಡಿಸೈನ್ ಎರಡೇ ಸಿಕ್ಕತ್ತೆ ಮೇಡಮ್. ಒಂದು ಡಿಸೈನ್ ಎಂಟು ಕಲರ್ ಬರುತ್ತೆ ಮೇಡಮ್ ಅವರೇ.
ಓಕೆ.
ಓಕೆ,
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಡೋಲಾ, ಏನು ಸರ್ ಬೆಲೆ ಇದು? ನೀವು ಬೆಲೆ ಹೇಳಿಲ್ಲ.
ನೂರ ತೊಂಬತ್ತು ರೂಪಾಯಿ ಮೇಡಮ್.
ನೂರ ತೊಂಬತ್ತು, one hundred and ninety rupees
ಯಾರು ಕೊಡಲ್ಲ, ಹತ್ತು ಅಂಗಡಿ ನೋಡಿ ಬೇಕಾದ್ರೆ ನಮ್ಮ ರೇಟ್ಗೆ.
Dola silk ನೋಡಿ, ಇದು ಬಂದ್ಬಿಟ್ಟು ಝರಿ ಬಾರ್ಡರ್, ಇದು ಪ್ರಿಂಟ್ ಎಲ್ಲ ಬಾರ್ಡ್ರದು.
ನೋಡಿ ಮೇಡಮ್ ಅವರೇ, ಇದರಲ್ಲಿ ಎಂಟು ಕಲರ್ ಸಿಗುತ್ತೆ.
ಬೇಕಂದರೆ ನೂರ ತೊಂಬತ್ತು ರೂಪಾಯಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೊಂದು ಡಿಸೈನು, ಇದು ಕೂಡ ಓಪನ್ ಮಾಡಿ ತೋರಿಸ್ಬಿಡ್ತೀನಿ.
ಹಾಂ
ಬಾಂಧನಿ ಸ್ಟೈಲಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ,
ಹಾಂ ಚೆನ್ನಾಗಿದೆ ಸರ್ ಇದು.
ಸಖತ್ತಾಗಿದೆ. ಯಾಕಂದರೆ ಇದು ಕೂಡ ನೂರ ತೊಂಬತ್ತು ರೂಪಾಯಿ ಮೇಡಮ್ ಅವರೇ,
ನೂರ ತೊಂಬತ್ತು ರೂಪಾಯಿ. ಓಕೆ, ಎಲ್ಲನೂ ಚೆನ್ನಾಗಿದೆ.
ಸಖತ್ತಾಗಿದೆ ಮೇಡಮ್ ಅವರೇ.
ಎಸ್, ಒನ್ ನೈಂಟಿ ರುಪೀಸ್ಗೆ super worth.
ನಾನು ಹೇಳ್ತಾ ಇರೋದು ಏನು ಹೇಳಿ ಮೇಡಮ್ ಅವರೇ, ಇದೆಲ್ಲ ನೀವು item antique item four three fifty four ಹಂಡ್ರೆಡ್ಗೆ ನಿಮಗೆ ಸೇಲ್ ಆಗಿಬಿಡುತ್ತೆ.
ಎಸ್,
ಆಮೇಲೆ ಏನು ಗೆದ್ರೆ ನಿಮಗೆ ಅಂಗಡಿ ಇಂಪ್ರೂವ್ ಆಗುತ್ತೆ. ಅಯ್ಯೋ ಅಪ್ಪ ಅವ್ರ ರೇಟ್ ಕಡಿಮೆ ಇದೆ, ಈ ಥರ ಅಂಗಡಿ ನಿಮ್ಮದು ಇಂಪ್ರೂವ್ ಆಗುತ್ತೆ. ಈ ಥರ ಸೈನ್ಸ್ ಐಟಮ್ನ ನೀವು ಹಾಕಿ ಆಮೇಲೆ ಮೇಡಮ್ ನಾನು ಹೇಳ್ತಾ ಇರೋದು, ಅಂಗಡಿಗೆ ನೀವು ಬರೋವಾಗ ನಿಮಗೆ ದಾರಿ ಗೊತ್ತಾಗಿಲ್ಲ, ನನಗೆ ಫೋನ್ ಮಾಡಿ, ನಾವು ಫುಲ್ ಗೈಡ್ ಮಾಡ್ತೀನಿ, ನಾವೇ ಬರ್ತೀನಿ, ನನ್ನ ತಮ್ಮನ ಕಳಿಸ್ತೀನಿ. ಬೇರೆ ಯಾರಿಗೆ ನೀವು ಕೇಳೋಕೆ ಹೋಗಬೇಡಿ, ಟೋಟಲ್ ನಿಮಗೆ ಮಿಸ್ಗೈಡ್ ಮಾಡ್ತಾರೆ. ಮಿಸ್ಗೈಡ್ ಮಾಡಿದ್ರೆ ನುಕ್ಸಾನ್ ನಿಮಗೆ ಇದೆ, ನನಗೆ ಇಲ್ಲ. ಓಕೆ ಮೇಡಮ್ ಅವರೇ?
ನಿಜ.
ಹಾಂ, ಅವ್ರ ಕಸ್ಟಮರ್ಗೆ ಗೊತ್ತಾಗಲ್ಲ, ನಾವು ಹೇಳೋಕ್ಕೆ ಆಗಲ್ಲ.
ಹ್ಞೂ
ಅದು ಕಸ್ಟಮರ್ಗೆ ಗೊತ್ತಾಗ್ಬಿಡ್ತದೆ ನಾನೇನು ಹೇಳ್ತಾ ಇದ್ದೀನಿ. ಓಕೆ Madam, ಬರೋವಾಗ ನಿಮಗೆ ಅಂಗಡಿ ಗೊತ್ತಾಗ್ತಾ ಇಲ್ಲ ಅಂದರೆ ಚಿಕ್ಕಪೇಟೆ ಅವನಿ ರೋಡ್ ಬಂದ್ಬಿಟ್ಟು ಫೋನ್ ಮಾಡಿ ನನಗೆ ಸಾಕು.
ಎಸ್, ಖಂಡಿತ. Yes sir. Okay okay
okay madam, ಅಲ್ಲಿ ಬಂದು ನಾವು ಪಿಕ್ ಮಾಡ್ತೀನಿ, ಇಲ್ಲ ನಾವು ಅಲ್ಲಿಗೆ ಹೋಗ್ತೀನಿ. ಇಲ್ಲ ಕಾರಲ್ಲಿ ಬರ್ತಾ ಇದ್ದೀರಾ, ನಿಮ್ಗೆ ಏನು ದಾರಿ ಗೊತ್ತಾಗ್ತಿಲ್ಲ, ನಾನು ಫೋನ್ ಮಾಡಿ ಅಣ್ಣ ನಾನು ಕಾರಲ್ಲಿ ಬರ್ತಾ ಇದ್ದೀರಾ, ನಾನು ನಿಮ್ಗೆ ಹೇಳ್ತೀನಿ ಎಲ್ಲಿ ಪಾರ್ಕಿಂಗ್ ಮಾಡಬೇಕು, ಏನು ಮಾಡಬೇಕು.
okay
but please ಐದು ಸೀರೆ ಹತ್ತು ಸೀರೆಗೆ ಮಾತ್ರ ಯಾರು ಫೋನ್ ಮಾಡಬೇಡಿ.
okay.
ಐದು ಸೀರೆ ಹತ್ತು ಸೀರೆ ಮಾತ್ರ ಯಾವ ಕಾರಣಕ್ಕೆ ಕೊಡಲ್ಲ ನಾವು. ಅದರಲ್ಲಿ ಬೇಜಾರು ಮಾಡ್ಕೊಬೇಡಿ, ಅಹಂಕಾರ ಇಲ್ಲ ನಮಗೆ. ಬಟ್ ಅಂಗಡಿದು ಸಿಸ್ಟಮ್ ಇದೆ, ಯಾಕಂದರೆ ಮಾರೋರ್ಗೆ ಆ ರೇಟು, ಮನೆಗೋಸ್ಕರ ಐದು ಸೀರೆ ಹತ್ತು ಸೀರೆಗೆ ಈ ರೇಟ್ ಇಲ್ಲ.
ಹ್ಞೂ
ಮನೆಗೆ ಬೇಕಾದರೆ ನಿಮಗೆ ಇದೆಲ್ಲ ರೇಟ್ ಮುನ್ನೂರ ಐವತ್ತು ರೂಪಾಯಿ ರೇಟ್ ಇದೆ ಮೇಡಮರೇ.
ನಿಜ.
ಬಟ್ ನಾವು ಮನೆ ಕೊಡಲ್ಲ, ಸೇಲ್ ಮಾಡೋರು ಮಾತ್ರ.
ಹಾಂ,
Okay ma'am, By chance ನಿಮ್ಗೆ ಬೇರೆ ಏನು ಡೌಟ್ ಇದ್ದರೆ ನನಗೆ ಫೋನ್ ಮಾಡಿ ಕೇಳ್ಬೋದು ನೀವು.
okay.
ಏನು ನಾಚಿಕೆ ಮಾಡಬೇಡಿ, ನಿಮ್ಮ ತಮ್ಮ ನಿಮ್ಮ ತಮ್ಮ ಇರೋದು ನಾನು ವ್ಯಾಪಾರ ಬಗ್ಗೆ.
ಹ್ಞೂ
ಅಣ್ಣ ನಮ್ಗೆ ಈ ಥರ ವ್ಯಾಪಾರ ಮಾಡಬೇಕು, ಹಿಂಗೆ ಮಾಡಬೇಕು, ಯಾವ ಥರ ಮಾಡಬೇಕು, ಹಾಂ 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 ಅಷ್ಟೇ.
ಟೈಮ್ ಪಾಸ್ ಕಾಲೆಲ್ಲ ಮಾಡಬಾರ್ದು.
ವ್ಯಾಪಾರ ಬಗ್ಗೆ ಏನು ಮಾತಾಡಬೇಕು ನಮ್ಮ ಹತ್ರ ಮಾತಾಡಿ.
Okay okay, thank you sir.
Okay madam. ಒಂದು ಐಟಮ್ ನೋಡಿ ಮೇಡಮ್, ಡಿಸೈನರ್ ಸ್ಯಾರೀಸ್ ಇದೆ.
ಹಾಂ
ಓಕೆ, ತುಂಬ ಡಿಫ್ರೆಂಟ್ ಆಗಿದೆ ಐಟಮ್,
ಹ್ಞೂ ಓಕೆ,
ತುಂಬ ಚೆನ್ನಾಗಿದೆ. ಮಾಡ್ಲಿಂಗ್ ಸ್ಯಾರೀಸ್ ಇದೆ ನೋಡಿ.
ಬ್ಲೌಸು ಈ ಥರ.
ಕೆಳಗಡೆ ಸಿಲ್ವರ್ ಪಟ್ಟೆ, ಎಷ್ಟು ದೊಡ್ಡ ಬಾರ್ಡರ್ ಬರುತ್ತೆ, ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಕೆಳಗಡೆ ಒಳಗಡೆ ಫುಲ್ ಜರಿ ಬರುತ್ತೆ, ಮೇಲ್ಗಡೆ ಬಾರ್ಡರ್ ಬರುತ್ತೆ. ಇದು ನೋಡಿ ಪಲ್ಲು ಬರುತ್ತೆ, ಆಪೋಸಿಟ್ ಕಲರ್ ಬ್ಲೌಸ್ ಬರುತ್ತೆ ಮೇಡಮ್. ಓಕೆ, ತುಂಬ ಡಿಫ್ರೆಂಟ್ ಆಗಿದೆ ಐಟಮು.
ಓಕೆ,
ಎಂಟು ಎಂಟು ಕಲರ್ ಬರುತ್ತೆ ಒಂದು ಡಿಸೈನಲ್ಲಿ, ಎಂಟು ಎಂಟು ಕಲರ್ಸು, ಎಂಟು colour total different colour.
ಏನು ಸರ್ ಬೆಲೆ?
Okay ma'am,
Yes sir. Price ಏನಿದೆ sir?
two seventy five rupees madam.
Two seventy five, ಇನ್ನೂರ ಎಪ್ಪತ್ತೈದು ರೂಪಾಯಿ.
ಹಾಂ ಮೇಡಮ್, ನಮ್ಮ ರೇಟಲ್ಲಿ ಇದೆಲ್ಲ, ಈ ರೇಟಲ್ಲಿ ಯಾರೂ ಕೊಡಲ್ಲ ಮೇಡಮ್ ಅವರೇ.
ಓಕೆ.
ನೀವು ಎಷ್ಟು ಬೇಕಾ ಹುಡುಕಿ, ಸೇಮ್ ನೋಡೋಕ್ಕೆ ಒಂದೇ ಥರ ಕಾಣಿಸುತ್ತೆ, ಅದು ಬಜಾರಲ್ಲಿ ಕಡಿಮೆ ಸಿಕ್ಕತ್ತೆ, ಬಟ್ ಅದಕ್ಕೆ ಇದಕ್ಕೆ ತುಂಬ ವ್ಯತ್ಯಾಸ ಇದೆ ಮೇಡಮ್.
ಹಾಂ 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 ಓಕೆ.
ಓಕೆ, ಇದರಲ್ಲಿ ನಮ್ಮ ಹತ್ರ ಐದು ಡಿಸೈನ್ ಸಿಕ್ಕುತ್ತೆ. ಐದು ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ಟೋಟಲ್ ಡಿಫ್ರೆಂಟು.
ಹಾಂ ಹಾಂ
ಮೇಡಮ್.
ಎಲ್ಲ ಚೆನ್ನಾಗೇ ಇದೆ ಸರ್, ನೀವು ಹೇಳ್ದಂಗೆ.
ಸಖತ್ತಾಗಿದೆ ಮೇಡಮ್. ಅದಕ್ಕೆ ಹೇಳ್ತಾ ಇರೋದು ನಾನು ನಿಮ್ಗೆ, ನೌಕಾರಲ್ಲಿ ಬನ್ನಿ, ನೌಕಾರಲ್ಲಿ ಬನ್ನಿ, ನೌಕಾರಲ್ಲಿ ಬರೋ ಏನಕ್ಕೋಸ್ಕರ ಹೇಳೋದಾಡಿ, ನಿಮ್ಗೆ ವ್ಯಾಪಾರ ಮಾಡಬೇಕು, ಮುಂದೆ ಬರಬೇಕು ಅಂತ ನೌಕಾರಿಗೆ ಬನ್ನಿ ಮೇಡಮ್ ಅವರೇ, ಹ್ಯಾಪಿ ಆಗ್ಬಿಡ್ತೀರಾ. ಈ ಥರ ಕಲರು ಇನ್ನೂರ ಎಪ್ಪತ್ತೈದು ರೂಪಾಯಿಗೆ ಯಾರು ಕೊಡೋಕ್ಕೆ ಚಾನ್ಸೇ ಇಲ್ಲ.
ಕ್ಲಾತ್ ಉಳಿದು ಹೆವಿ ಕ್ಲಾತ್ ಮುನ್ನೂத்தி ಅರವತ್ತಂಜು நீங்க ಚಾಯ್ಸ್ பண்ணுங்க.
ನಾನು ಆವಾಗಂದ್ರೆ ಅದೇ ಹೇಳ್ತಾ ಇದ್ದೀನಿ. ಒಂದು ಮಾತು ಹೇಳ್ತೀನಿ ಮೇಡಮ್ ಅವರೇ, ಯಾರು ಕೊಡ್ತಾಳೆ ಇದು ನೋಡಿ, ಟೂ ಸೆವೆಂಟಿ ಫೈವ್ ರುಪೀಸ್ಗೆ ಚಾನ್ಸೇ ಇಲ್ಲ.
அங்க போய் ஃபர்ஸ்ட்
Four fifty four seventy five ನೀವು ಹಂಡ್ರೆಡ್ ಪರ್ಸೆಂಟ್ ಮಾರ್ಬೋದು.
ಹೌದು.
ಅದಕ್ಕೆ ಗ್ಯಾರಂಟಿ ನಾನು ತಗೋತಾ ಇದ್ದೀನಿ.
ಹ್ಞೂ.
ಅದಕ್ಕೆ ಅವಾಗಿಂದ ಹೇಳ್ತಾ ಇದ್ದೀನಿ ಮೇಡಮ್ ಅವರೇ, ನೀವು ನೌಕಾರ್ಗೆ ಬನ್ನಿ, ನೌಕಾರ್ಗೆ ಬನ್ನಿ.
ಎಸ್.
ಯಾಕಂದ್ರೆ ನೋಡಿ ಮೇಡಮ್ ಅವರೇ, ನನಗೆ ವ್ಯಾಪಾರ ಐತೆ, ಯೂಟ್ಯೂಬ್ ರೆಸ್ಪಾನ್ಸ್ ಸಖತ್ತಾಗಿದೆ. ಅವು ಕೂಡ ಏನು ಮಾಡೋದು, ವ್ಯಾಪಾರ ಇದು ಎಷ್ಟು ಮಾಡಿದ್ರು ಕೂಡ ಕಡಿಮೆನೆ. ಬಟ್ ನೌಕಾರಲ್ಲಿ ಬನ್ನಿ ಮೇಡಮ್ ಅವರೇ, ಬರೋಗ ನಿಮ್ಗೆ ದಾರಿ ಗೊತ್ತಾಗಿಲ್ಲ ನನಗೆ ಫೋನ್ ಮಾಡಿ, ನಾವು ಫುಲ್ ಗೈಡ್ ಮಾಡ್ತೀನಿ. ತುಂಬ ಜನ ಕರೀತಾರೆ, ಯಾರ ಮಾತು ಕೇಳಬೇಡಿ, ನುಕ್ಸಾನ ನಿಮಗೆ ಆಗುತ್ತೆ, ನನ್ಗೆ ಆಗಲ್ಲ.
ಹ್ಞೂ.
ಬಟ್ ಆಮೇಲೆ ಸಾರೀಸಲ್ಲಿ ಆಲ್ ವೆರೈಟಿ ನಮ್ಮ ಹತ್ರ ಸಿಕ್ಕತ್ತೆ. ಆಮೇಲೆ ಆಪ್ಷನ್ ನಮ್ಮ ಹತ್ರ ಬೇಕಾದಷ್ಟು ಆಪ್ಷನ್ ಐತೆ ಮೇಡಮ್. ಪಾರ್ಸಲ್ ಬುಕ್ಕಿಂಗ್ ಸಿಸ್ಟಮ್ ಕೂಡ ಐತೆ. ನಿಮಗೆ ನೂರ ಇಪ್ಪತ್ತೈದರಿಂದ ಸಾವಿರದ ಎಂಟುನೂರು ತನಕ ಸಾರೀಸಲ್ಲಿ ಆಲ್ ವೆರೈಟಿ ಸಿಕ್ಕತ್ತೆ. ಅದೆಲ್ಲ ನೀವು ತಲೆ ಕೆಡಿಸ್ಬೇಡಿ. ಏನು ಡ್ಯಾಮೇಜ್ ಬಂತು ಏನು ಭಯ ಮಾಡ್ಕೊಂಬೇಡಿ, ಡ್ಯಾಮೇಜ್ ರಿಟರ್ನ್ ತಗೊಳ್ತೀನಿ. ಬೈ ಚಾನ್ಸ್ ಒಂದು ಐಟಮ್ ಐಟಮ್ ಸೇಲ್ ಆಗಿಲ್ಲ, ಚೇಂಜ್ ಮಾಡಿ ಕೊಡ್ತೀನಿ. ಬಟ್ಟು ಆಮೇಲೆ ಇಲ್ಲ ನಾನು ವರ್ಷ ಅಂಗಡಿ ಓಪನ್ ಮಾಡ್ತಾ ಇದ್ದೀನಿ, ನನಗೆ ಐಡಿಯಾ ಇಲ್ಲ ಆದರೆ ಅದೆಲ್ಲ ನಾನು ಹೇಳಿ ಕೊಡ್ತೀನಿ. ನಾನು ಫೋನ್ ಮಾಡಿ ನೀವು, ನಾನು ನಿಮ್ಗೆ ಹೇಳ್ತೀನಿ ಹಿಂಗೆ ವ್ಯಾಪಾರ ಮಾಡಬೇಕು, ಆ ಥರ ಮಾಡಬೇಕು, ಆ ಥರ ಪರ್ಸೆಂಟಲ್ಲಿ ವ್ಯಾಪಾರ ಮಾಡಬೇಕು. ಆಮೇಲೆ ಒಂದು ಸತಿ ವೀಡಿಯೋ ಫುಲ್ ನೋಡಬೇಕು, ಆ ವಿಡಿಯೋಲಿ ಏನು ಬಂಡವಾಳ ಇದೆ ಆಮೇಲೆ ಗೊತ್ತಾಗುತ್ತೆ ಮೇಡಮರೇ. ಸ್ವಲ್ಪ ನೋಡಿದ್ರೆ ಗೊತ್ತಾಗಲ್ಲ, ನೀವು ಒಂದು ನೋಡಿಬಿಟ್ಟು ಸಾಕು ಹಂಗಿಲ್ಲ, ಒಂದು ಸತಿ ವಿಡಿಯೋ ಫುಲ್ ನೋಡಿ. Okay ma'am.
Okay sir. So friends ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ two seventy five two seventy five rupees worth ಉಳ್ಳ ಈ ಸ್ಯಾರೀಸ್ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ವೆರೈಟಿ ಇದಾಗಿರುತ್ತೆ.
ಒಂದು ಡಿಸೈನ್ ನೀವು ಬೇಡ ಹೇಳೋಕ್ಕಾಗಲ್ಲ, ಒಂದು ಕಲರ್ ನೀವು ಬೇಡ ಹೇಳೋಕ್ಕಾಗಲ್ಲ. ಆ ಥರ ಟೋಟಲ್ ಹಾಟ್ ಗೇಟ್ ಕಲರ್ಸ್ ಇದೆ ಮೇಡಮ್ರೇ, ಟೋಟಲ್ ಡಿಫ್ರೆಂಟ್ ಇದೆ ನೋಡಿ.
ಹ್ಞೂ ಹ್ಞೂ ನಿಜ ನಿಜ ಸರ್.
ನೋಡಿ ಹಿಂಗೆ ಇದೆ.
ಫೋನ್ ಎತ್ತಾ ಇಲ್ಲ, ಒಂದು ಹಾಫ್ ಅನ್ ಅವರ್ ಆಫೀಸ್ ಓಪನ್.
ಟೂ ಸೆವೆಂಟಿ ಫೈವ್ಗೆ ಯಾರು ಕೊಡೋಕೆ ಚಾನ್ಸ್ ಇಲ್ಲ ಮೇಡಮರೇ.
ಹ್ಞೂ correct.
Okay ma'am.
Super sir.
ಆಮೇಲೆ ನಿಮಗೆ ಇಲ್ಲ ನಂಗೆ ಅಂಗಡಿಗೆ ಬರೋಕೆ ಆಗ್ತಾ ಇಲ್ಲ ಅಂದರೆ ದೂರ ಇದ್ದೀನಿ ಅಂದರೆ ವಿಡಿಯೋ ಕಾಲಿಂಗ್ ಆಪ್ಷನ್ ಇದೆ, ನೀವು ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಮಾಡಬಹುದು. ಯಾವತ್ತು ಪರ್ಚೇಸ್ ಮಾಡಬೇಕು ಆವತ್ತು ವಿಡಿಯೋ ಕಾಲಿಂಗ್ ಮಾಡಿ ಪ್ಲೀಸ್ ಮೇಡಮ್ ಅವರೇ. ಇವತ್ತು ನಾವು ಸೆಲೆಕ್ಷನ್ ಮಾಡಿಬಿಟ್ಟು ಸೈಡಲ್ಲಿ ಇಕ್ಕಿಯನ ನಾಳೆ ಹಾಕ್ತೀನಿ ಅಮೌಂಟ್, ಎರಡು ದಿವಸ ಬಿಟ್ಕೊಂಡು ಹಾಕ್ತೀನಿ, ಹಂಗೆಲ್ಲ ಆಗಲ್ಲ. ಯಾಕಂದ್ರೆ ನಮ್ಮ ಹತ್ರ ಜಾಗ ಇಲ್ಲ ಮೇಡಮ್ ಅವರೇ.
ಹ್ಞೂ
ಯಾವತ್ತು ಪರ್ಚೇಸ್ ಮಾಡಬೇಕು ಆವತ್ತು ವಿಡಿಯೋ ಕಾಲಿಂಗ್ ಮಾಡಿ. ನಿಮಗೆ ನಮ್ಮ ತಮ್ಮ ಇದ್ದಾರೆ ಅಂಗಡಿಯಲ್ಲಿ, ಎರಡು ತಮ್ಮ ಇದ್ದಾರೆ, ಆರಾಮಾಗಿ ನಿಮ್ಗೆ ಗೈಡ್ ಮಾಡ್ತಾರೆ. ನಿಮ್ಗೆ ಏನು ಬೇಕು ಏನು ಕೇಳಬೇಕು ಅವ್ರ ಹತ್ರ ಕೇಳ್ಬೋದು. Okay ma'am.
Okay sir, Super.